ನಗರದ ಜಂತಕಲ ವೀರಾಪುರ ಆರ್ಯ ವೈಶ್ಯ ಸಮಾಜ ಬಾಂಧವರಿಂದ ನವಲಿಯ ಶ್ರೀ ಗೋಗಾಪುರೇಶ್ವರ ದೇವಸ್ಥಾನಕ್ಕೆ ನಾಲ್ಕನೇ ವರ್ಷದ ಪಾದಯಾತ್ರೆಯನ್ನು ಸೋಮವಾರ ಬೆಳಗ್ಗೆ ಆರಂಭಿಸಿದರು ಶ್ರೀ ಪರಮೇಶ್ವರಿ ದೇವಸ್ಥಾನದಲ್ಲಿ ಅಮ್ಮನವರಿಗೆ ವಿಶೇಷ ಪೂಜೆ ನಿರ್ವಹಿಸಿ ಪಾದಯಾತ್ರೆ ನಡೆಸಿದ ಭಕ್ತಾದಿಗಳು ಮಾರ್ಗ ಮಧ್ಯದಲ್ಲಿ ಶ್ರೀನಗರೇಶ್ವರ ದೇವಸ್ಥಾನದಲ್ಲಿ ದರ್ಶನ ಪಡೆದು ಪಾದಯಾತ್ರೆ ಮುಂದುವರೆಸಿದರು ಈ ಸಂದರ್ಭದಲ್ಲಿ ದೇವರ ನಾಮಸ್ಮರಣೆ ಭಜನೆ ದಾರಿ ಉದ್ದಕ್ಕೂ ನಡೆಸಲಾಯಿತು ಪುರೋಹಿತ ಗುರು ಭೀಮ್ ಭಟ್ ಮಾತನಾಡಿ ಪಾದಯಾತ್ರೆ ಮೂಲಕ ಸಮಾಜದ ಸಂಘಟನೆ ಧಾರ್ಮಿಕ ಮನೋಭಾವನೆ ಹಾಗೂ ಗುಣಮಟ್ಟದ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಲು ಅತ್ಯಂತ ಸಹಕಾರಿಯಾಗಿದೆ ಪ್ರತಿ ವರ್ಷ ಮಂತ್ರಾಲಯ ಮಠ ವೆಂಕಟಗಿರಿಯ ಶ್ರೀ ವೆಂಕಟೇಶ್ವರ ದೇವಸ್ಥಾನ ಸೇರಿದಂತೆ ನವಲಿಯ ಶ್ರೀ ಭೋಗಾಪುರೇಶ್ವರ ದೇವಸ್ಥಾನಕ್ಕೆ ಸಮಾಜದ ಅಧ್ಯಕ್ಷ ದರೋಜಿ ನಾಗರಾಜ ಶ್ರೇಷ್ಠಿ ನೇತೃತ್ವದಲ್ಲಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು ಪಾದಯಾತ್ರೆಯಲ್ಲಿ ಆರ್ಯವೈಶ್ಯ ಸಮಾಜದ ಮುಖಂಡರಾದ ದರೋಜಿ ನವ ವೃಂದಾವನ ಭಜರ ಮಂಡಳಿ ಅಧ್ಯಕ್ಷರಾದ ದರೋಜಿ ನರಸಿಂಹ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು ಶರಣಪ್ಪ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಗಂಗಾವತಿ ಹರೇ ಶ್ರೀನಿವಾಸ ಇವತ್ತಿನ ಧನುರ್ಮಾಸ ನಿಮಿತ್ತವಾಗಿ ನಾವು ಸುಮಾರು ಮಂತ್ರಾಲಯ ಪಾದಯಾತ್ರೆಯಿಂದ ಭೋಗಾಭಕ ಶ್ರಾವಣ ಮಾಸದಲ್ಲಿ ಹೋಗಬೇಕಾಗಿತ್ತು ಅನಿವಾರ್ಯ ಕಾರಣಗಳಿಂದ ನಾವು ಭೋಗಾಭಿಷೇಕ ಪಾದಯಾತ್ರೆಯನ್ನು ಹೋಗಿಲ್ಲ ಈಗ ಧನುರ್ಮಾಸ ಪ್ರಯುಕ್ತವಾಗಿ ವಿಶೇಷವಾಗಿ ಇವತ್ತಿನ ದಿವಸ ನವಲಿ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ನಾಳೆ ದಿವಸ ವಿಶೇಷ ಅಭಿಷೇಕ ಕಾರ್ಯಕ್ರಮ ಮತ್ತು ಮಹಾ ನೈವೇದ್ಯ ಕಾರ್ಯಕ್ರಮಗಳು ನಡೆಯಲಿದೆ ಇದು ಕನಿಕಾಪರಮೇಶ್ವರಿ ಅನುಗ್ರಹದಿಂದ ಇವತ್ತಿನ ದಿವಸ ಹೋಗ್ತಾ ಇದ್ದೀವಿ ಅವರೆಲ್ಲರಿಗೂ ಎಲ್ಲರಿಗೂ ಕೂಡ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಇದೇ ರೀತಿಯಾಗಿ ಸೇವಾ ಮನೋಭಾವದಿಂದ ಕೊಡಲಿ ಅವರ ಬಂಧುಗಳು ಭೂಪಾಲ್ ಬಂಧುಗಳು ಇದೇ ರೀತಿ ಸೇವಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ಕವಿನಯ್ಯ ಪ್ರಾರ್ಥನೆ ಜೈವಾಸಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಧರ್ಮ ಧನುರ್ಮಾಸ ಪ್ರಯುಕ್ತವಾಗಿ ಶ್ರೀ ಕನಿಕಾಪರಮೇಶ್ವರ ದೇವಸ್ಥಾನದಿಂದ ನವಲಿ ಭೋಗಾಪುರಿ ವರ್ಷ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ ಆ ಭಗವಂತನ ಅನುಗ್ರಹದಿಂದ ಎಲ್ಲ ನಮ್ಮ ಬಂಧು ಬಾಂಧವರ ಸಮೇತವಾಗಿ ಎಲ್ಲರೂ ಆ ನವಲಿ ಭೋಗಾಪುರೇಶನ ತೃಪ್ತಿಗಾಗಿ ಹೋಗ್ತಾ ಇದ್ದೀವಿ ನಾಳೆ ಕೂಡ ಭಗವಂತರಿಗೆ ಅಭಿಷೇಕ ಮಹಾ ನೈವೇದ್ಯ ಪ್ರಸಾದ ಇರುತ್ತೆ ಎಲ್ಲರೂ ಆನಂದವಾಗಿ ಹರೇ ಶ್ರೀ ಶ್ರೀನಿವಾಸ ಇರೇಜಂತ್ನ ಶ್ರೀ ವಾಸವಿ ಕನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಪ್ರತಿ ವರ್ಷ ಸಹಿತ ನಾವು ಆರವರ್ಷ ಸಮಾಜದಿಂದ ನವಲಿ ಗಂಗಾ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು ಸತತ ಮೂರು ವರ್ಷಗಳ ಕಾಲ ಶ್ರಾವಣ ಮಾಸದಲ್ಲಿ ಯಾತ್ರೆಯನ್ನು ಕೈಗೊಂಡಿದ್ವಿ ಆದರೆ ಅನಿವಾರ್ಯ ಕಾರಣಗಳಿಂದ ಅದನ್ನು ಮುಂದೂಡಿ ಧನುರ್ಮಾಸದ ಪ್ರಯುಕ್ತ ಈಗೇನಂತೆ ಈ ಕೊಳ್ಳಲಾಗಿದ್ದು ಸಕಾಲದಲ್ಲಿ ಎಲ್ಲ ರೈತರಿಗೆ ಮಳೆ ಬೆಳೆ ಚೆನ್ನಾಗಿರಲಿ ಲೋಕ ಕಲ್ಯಾಣ ನಮ್ಮ ಅಧ್ಯಕ್ಷರಾದಂಥ ನಾಗ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು ನಾಳೆ ದಿವಸ ಈ ಯೋಗಾಪುರೇಶ್ವರನ ಪುರೇಶ್ವರನಿಗೆ ಅಭಿಷೇಕ ಮಹಾಮಂಗಳಾರತಿ ಮತ್ತು ಪ್ರಸಾದ ವ್ಯವಸ್ಥೆ ನೈವೇದ್ಯ ಪ್ರಸಾದ ವ್ಯವಸ್ಥೆ ಇರ್ತದೆ ಈ ಈ ದಿನ ಉಪಾರ ಬಂಧುಗಳಿಂದ ಎಲ್ಲರಿಗೂ ಅಲ್ಪಹಾರ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಪ್ರಸಾದ ನಾಲ್ಕು ವರ್ಷಗಳ ಕಾಲ ಅವರು ಸೇವೆ ಮಾಡ್ತಾ ಇದ್ದಾರೆ ಸಹಿತ ನಮ್ಮ ಸಮಾಜ ಭಾಗಗಳಿಂದ ಉಪಹಾರ ಇರ್ತದೆ ಮತ್ತು ಕಂಕನ ಕಲ್ನ ಸಹಿತ ಎಲ್ಲ ಸಮಾಜ ಬಾಂಧವರಿಂದ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಇರ್ತದೆ ಈ ಎಲ್ಲ ಕಾರ್ಯಕ್ರಮಗಳು ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ ಹರೇ ಶ್ರೀನಿವಾಸ ಜೈ ಶ್ರೀರಾಮ್ ಗೋವಿಂದ